ಬನ್ನಿ ಫ್ರೆಂಡ್ಸ್, ಕಾಮಧೇನು ಕ್ಷೇತ್ರದ ಇನ್ನೊಂದು ದೇವಸ್ಥಾನವನ್ನು ತೋರ್ ನೋಡೋಣ. ಶ್ರೀ ಭೂವರಾಹ ಸ್ವಾಮಿಯ ದೇವಸ್ಥಾನ ಮತ್ತು ಶ್ರೀ ವಾಯುದೇವರ ದೇವಸ್ಥಾನ, ಶ್ರೀ ರಾಘವೇಂದ್ರ ಸ್ವಾಮಿಯ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿರುವ, ಕೃಷ್ಣ ಸಿರಿಯಲ್ಲಿ ಪ್ರತಿಷ್ಠಾಪನೆ ಮಾಡಿರುವ ದೇವಸ್ಥಾನ. ನಾನು ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ಪ್ರತಿಷ್ಠಾಪನೆ ಮಾಡಿರೋದು. ಹಿಂದೆ ಇನ್ನೊಂದು ವಿಡಿಯೋದಲ್ಲಿ ನೋಡಿದ್ದೀರಾ, ಅದು ಮೂಲ ಫಸ್ಟ್ ಪ್ರಥಮ ಆ ಜಾಗದಲ್ಲಿ ಪೂಜೆ ಆಗಿರುವ ರಾಘವೇಂದ್ರ ಸ್ವಾಮಿಗಳ ಆರಾಧ್ಯ ಆರಾಧ್ಯ ಆಗುವ ಫಸ್ಟನೇ ಬಂದು ಈ ಜಾಗದಲ್ಲಿ ಆಗಿರೋದು ಅದು. ಆಮೇಲೆ ಅದಾದಮೇಲೆ ಇದು ಹೊಸ್ ಹೊಸ್ದಾಗಿ ಕಟ್ಟಿರುವ ದೇವಸ್ಥಾನ ಇದು. ಶ್ರೀ ರಾಘವೇಂದ್ರ ಸ್ವಾಮಿ ಮತ್ತು ಭೂವರಾಹ ಸ್ವಾಮಿ ಮತ್ತು ವಾಯುದೇವರ ಆಂಜನೇಯ ಸ್ವಾಮಿಯ ದೇವಸ್ಥಾನ ಅಲ್ಲೇ ಪಕ್ಕದಲ್ಲೇ ಇದೆ ನೋಡಿ. ನೀವು ದರ್ಶನ ಮಾಡ್ಕೊಳ್ಳಿ, ದರ್ಶನ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮೂಲ ವಿಗ್ರಹ ನೋಡಿ ಫ್ರೆಂಡ್ಸ್. ದರ್ಶನ ಮಾಡ್ಕೊಳ್ಳಿ, ಕಣ್ ತುಂಬ್ಕೊಳ್ಳಿ. ನೋಡಿ ಎಷ್ಟು ನೀಟಾಗಿ ಕಾಣ್ತಾ ಇದೆ. ನಿಮಗೂ ಎಲ್ಲರಿಗೂ ದರ್ಶನವಾಯಿತು ಅಂತೇಳಿ ನಾನು ತಿಳ್ಕೊಂಡಿದ್ದೀನಿ. ಬನ್ನಿ, ನಾನು ಹಂಗೆ ನಮಸ್ಕಾರ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ದೀನಿ. ಆಮೇಲೆ ಅಮ್ಮನವರ ದೇವಸ್ಥಾನ ಬರುತ್ತೆ. ಇದು ಸುತ್ತಲೂ ಪ್ರಾಂಗಣ ಇದೆ, ಸೆಂಟ್ರಲ್ಲಿ ಗರ್ಭಗುಡಿ, ಸುತ್ತು ಚಿಕ್ಕ ತೇರು ಮಾಡುವ ಒಂದು ಇದಿದೆ. ಇದು ನೋಡಿ ಫ್ರೆಂಡ್ಸ್, ಅಮ್ಮನವರ ದೇವಸ್ಥಾನಕ್ಕೆ ಹೋಗುವ ದಾರಿ ಅಂದರೆ ಅಲ್ಲೇ ಪಕ್ಕದಲ್ಲೇ ಇದೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ಸುತ್ತಲೂ ಎಲ್ಲ ನೋಡಿ ಇದೆ ಅಮ್ಮನವರ ದೇವಸ್ಥಾನ ಇದೆ. ನಾವಿಲ್ಲ ಹೋಗ್ಬೇಕು. ಎಲ್ಲ ರೆಡಿ ಮಾಡ್ತಾಯಿದ್ರು ಅವಾಗ ತಾನೇ ಅವಾಗ ತಾನೇ ಎಲ್ಲ ರೆಡಿ ಮಾಡ್ತಾಯಿದ್ರು ನೋಡಿ ಫ್ರೆಂಡ್ಸ್. ಇದೇ ತೇರು, ಸುತ್ತು ತೇರು ಹರಿಯ ಚಿಕ್ಕದು ಚ ತೇರು ಇದು ಮಾಡ್ತಾರೆ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಟೈಮಲ್ಲಿ, ಜಾತ್ರೆ ಟೈಮಲ್ಲಿ ಮಾಡ್ತಾರೆ. ಇದು ಅಮ್ಮನವರ ದೇವಸ್ಥಾನ. ದರ್ಶನ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಕಾಮಧೇನು ಕ್ಷೇತ್ರದ ಎರಡನೇ ಭಾಗದ ಒಂದು ವಿಡಿಯೋ ನೋಡಿ, ನಿಮಗೂ ಇಷ್ಟವಾಗುತ್ತೆ ಅಂತೇಳಿ. ಇದರಲ್ಲಿ ಯಾವುದೇ ಒಂದು ಸಿಚುವೇಶನ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳುತ್ತಾ, ಯಾರು ರಾಘವೇಂದ್ರ ಸ್ವಾಮಿ ಭಕ್ತರಿದ್ದೀರೋ ಈ ವಿಡಿಯೋವನ್ನು ಶೇರ್ ಮಾಡಿ, ಈ ವಿಡಿಯೋವನ್ನು ಸಪೋರ್ಟ್ ಮಾಡಿ ಅಂತ ಕೇಳುತ್ತಾ ಕೇಳ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. Thank you.